ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಇವತ್ತು ಈ ಕಾಂಗ್ರೆಸ್ ಪಕ್ಷದವರು ಸಂವಿಧಾನವನ್ನು ಮುಂದಿಟ್ಟುಕೊಂಡು ಕರ್ನಾಟಕದಲ್ಲಿ ಬ್ರಿಟಿಷರಂತೆ ವರ್ತಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ದುರದೃಷ್ಟಕರ. ನಿನ್ನೆ ನಮ್ಮ ಕರ್ನಾಟಕದ ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಧಾನ ಪರಿಷತ್ನ ಸದಸ್ಯರಾದಂಥ ಬಿ ಜೆ ಪಿ ನಾಯಕರಾದಂಥ ಶ್ರೀ ಸಿ ಟಿ ರವಿಯವರು ಸಚಿವೆ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಇವರ ಒಂದು ವಿಚಾರವಾಗಿ ಆ ಒಂದು ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಸುವರ್ಣಸೌಧದಲ್ಲಿ ಒಂದು ಪ್ರತಿಭಟನೆ ನಡೆದಿರುತ್ತೆ. ಕೇಂದ್ರ ಗೃಹ ಸಚಿವರಾದಂಥ ಶ್ರೀ ಅಮಿತ್ ಶಾಜಿಯವರು ಅಂಬೇಡ್ಕರ್ ಅವರ ವಿಚಾರವಾಗಿ ಮಾತನಾಡಿದಂಥ ಒಂದು ಹೇಳಿಕೆಯನ್ನು ಆಧರಿಸಿ ಆ ಒಂದು ಸಂದರ್ಭದಲ್ಲಿ ಒಂದು ಪ್ರತಿಭಟನೆ ಅಲ್ಲಿ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಸಿ ಟಿ ರವಿಯವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸೇರಿದಂತೆ ಸಾಕಷ್ಟು ಜನ ಆ ಒಂದು ಸಂದರ್ಭದಲ್ಲಿ ಹಾಜರಿರ್ತಾರೆ. ಈ ಸಂದರ್ಭದಲ್ಲಿ ಶ್ರೀ ಸಿ ಟಿ ರವಿಯವರು ಏನೋ ಒಂದು ಆಕ್ಷೇಪಾರ್ಹ ಹೇಳಿಕೆಯನ್ನು ನೀಡಿದ ಒಂದು ಒಂದು ಹಿನ್ನೆಲೆಯಲ್ಲಿ ಅದೇ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ಕಾಂಗ್ರೆಸ್ನವರು ಇವತ್ತು ಈ ರೀತಿ ಒಂದು ದರ್ಪವನ್ನು ತೋರಿಸ್ತಾ ಇರ್ತಕ್ಕಂಥದ್ದು, ಗೂಂಡಾಗಿರಿಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಸಿ ಟಿ ರವಿಯವರು ಏನು ಹೇಳಿದರೋ ಅದು ನಾವು ಕೂಡ ನೋಡಿಲ್ಲ. ಸಿ ಟಿ ರವಿಯವರು ಹೇಳಿರ್ತಕ್ಕಂಥದ್ದು ಹೇಳಿಕೆ ಅದು ನಿಜನೋ ಸುಳ್ಳು ಅದನ್ನು ನಾವು ಸತ್ಯ ಹೊರಬಂದ ಮೇಲೆ ನಾವು ನೋಡಬೇಕಾಗುತ್ತೆ. ಆದರೆ ಇದೇ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ಇವತ್ತು ಕಾಂಗ್ರೆಸ್ನವರು ಈ ರೀತಿ ಗೂಂಡಾವರ್ತನೆಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅದು ಪ್ರಜಾಸತ್ತ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಒಂದು ವ್ಯಾಪ್ತಿಯಲ್ಲಿ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇವರು ಬ್ರಿಟಿಷರನ್ನು ತೋರಿಸ್ತಾ ವರ್ತಿಸ್ತಾ ಇದ್ದಾರೆ. ಯಾರು ಇವತ್ತು ಈ ಭಾರತದ ಒಂದು ಧರ್ಮದ ಒಂದು ವಿಚಾರದಲ್ಲಿ, ಈ ಭಾರತದ ಒಂದು ಮಣ್ಣಿನ ಒಂದು ವ್ಯವಸ್ಥೆಯ ಅಡಿಯಲ್ಲಿ ದೇಶದ ಅಸ್ಮಿತೆಯ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು, ಸಂಸ್ಕೃತಿಯ ವಿಚಾರವನ್ನು ಮುಂದಿಟ್ಟುಕೊಂಡು, ಸಂಪ್ರದಾಯದ ವಿಚಾರವನ್ನು ಮುಂದೆ ಮುಂದಿಟ್ಟುಕೊಂಡು ಕೆಲಸ ಮಾಡ್ತಾಯಿದ್ದರು, ಅಂತಹ ವ್ಯಕ್ತಿಗಳನ್ನೇ ಟಾರ್ಗೆಟ್ ಮಾಡಿ ಅಂಥವರನ್ನೇ ಇವರು ಗುರಿಯಾಗಿಟ್ಕೊಂಡು ಈ ರೀತಿ ವಿಧಾನಸಭೆಯಲ್ಲಿ ಈ ರೀತಿ ವರ್ತನೆಯನ್ನು ತೋರಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅದೊಂದು ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲ ಅಂತ ಹೇಳಬೇಕಾಗುತ್ತೆ. ಹಾಗೆ ಸಿ ಟಿ ರವಿಯವರು ಅವರೇನೇ ಹೇಳಿರ್ಬೋದು, ಅವರು ಏನಾದ್ರು ತಪ್ಪಾಗಿ ಹೇಳಿದರೆ ಅದನ್ನು ಕಾನೂನಾತ್ಮಕವಾಗಿ ನಾವು ನೋಡಬೇಕಾಗುತ್ತೆ. ಆದರೆ ಆದರೆ ಈ ಕಾಂಗ್ರೆಸ್ ಪಕ್ಷದವರು ಈ ರೀತಿ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಗೂಂಡಾಗಿರಿ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು, ದರ್ಪ ತೋರಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದೊಂದು ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲ ಅಂತ ನಾನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗೆಯೇ ಸಂವಿಧಾನದ ಒಂದು ವಿಚಾರವಾಗಿ ಮಾತನಾಡೋದಾದರೆ ಕೇಂದ್ರದ ಗೃಹ ಸಚಿ ಸಚಿವರಾದಂಥ ಅಮಿತ್ ಶಾಜಿಯವರು ಹೇಳಿರ್ತಕ್ಕಂಥ ಹೇಳಿಕೆ ಏನಿದೆ, ಅಂಬೇಡ್ಕರ್ ಅವರ ವಿಚಾರವನ್ನಷ್ಟೇ ನೀವು ನೆಪ ಇಟ್ಟುಕೊಂಡು ಕೇವಲ ಅಂಬೇಡ್ಕರ್ ಅವರ ಸಂವಿಧಾನವನ್ನೇ ನೀವು ಅದನ್ನೇ ಒಂದು ಮುಂದಿಟ್ಟುಕೊಂಡು ನೀವು ಯಾವಾಗ ನೋಡಿದರೂ ಕೂಡ ಪ್ರತಿ ಸಲನೂ ಇದೇ ಒಂದು ವಿಚಾರವನ್ನು ಪದೇ ಪದೇ ನೀವು ಈ ರೀತಿ ಹೆಸರನ್ನು ಮುಂದೆ ಮುಂದಿಡ್ತಕ್ಕಂಥ ಒಳ್ಳೆಯದಲ್ಲ. ಆದರೆ ನೀವು ಈ ಅಂಬೇಡ್ಕರ್ ಹಾಗೂ ಸಂವಿಧಾನದ ವಿಚಾರವನ್ನೇ ಮುಂದಿಟ್ಟುಕೊಂಡು ಪದೇ ಪದೇ ಇದೇ ರೀತಿ ಮಾತನಾಡೋದಕ್ಕಿಂತ ಒಂದು ದೇವರನ್ನು ನೆನೆಸ್ಕೊಂಡ್ರೆ ನೀವು ಸ್ವರ್ಗವನ್ನು ಸೇರ್ತೀರಾ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಅಮಿತ್ ಶಾಜಿಯವರು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಅಮಿತ್ ಶಾಜಿಯವರು ಕೂಡ ಯಾವುದೇ ರೀತಿಯ ಒಂದು ಆಕ್ಷೇಪರವಾದಂಥ ಒಂದು ಕೆಟ್ಟ ಪದವನ್ನು ಬಳಸಿರ್ತಕ್ಕಂಥದ್ದಲ್ಲ. ಅಂಬೇಡ್ಕರ್ ವಿಚಾರವಾಗಿ ಅವರು ಕೂಡ ಗೌರವಯುತವಾಗಿ ನಡ್ಕೊಂಡಿದ್ದಾರೆ. ಆದರೆ ಇವತ್ತು ಇದೇ ಕಾಂಗ್ರೆಸ್ ಪಕ್ಷದವರು ಇವತ್ತು ಸಂವಿಧಾನವನ್ನೇ ಮುಂದಿಟ್ಟುಕೊಂಡು ಈ ರೀತಿ ಮಾತನಾಡ್ತಕ್ಕಂಥದ್ದು ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲ. ಏಕೆಂದರೆ ಇವತ್ತು ಸಂವಿಧಾನ ಇರ್ತಕ್ಕಂಥದ್ದು ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಯಾತ ಯಾವುದೇ ಧರ್ಮಕ್ಕೆ ಸೇರಿದಂಥವರಾಗಿರ್ಬೋದು, ಅವರ ಒಂದು ಮೂಲಭೂತ ಹಕ್ಕುಗಳೇನಿದೆ, ಅವರ ಒಂದು ನಾಗರಿಕ ವ್ಯವಸ್ಥೆ ಏನಿದೆ, ಅದಕ್ಕೆ ಬೇಕಾದಂಥ ಒಂದು ಪೂರಕವಾದಂಥ ಒಂದು ನ್ಯಾಯವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಯಾವುದಾದ್ರೂ ಅದು ಸಂವಿಧಾನ. ಅದನ್ನು ನಾವು ಕೂಡ ಒಪ್ಕೋತೀವಿ. ಆದರೆ ಇವತ್ತು ಇದೇ ವಿಚಾರವನ್ನು ಮುಂದಿಟ್ಟುಕೊಂಡು ಈ ಕಾಂಗ್ರೆಸ್ ಪಕ್ಷದವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೂ ಮನುಸ್ಮೃತಿ ಅನ್ನೋ ಒಂದು ಟ್ರೇಡನ್ನು ಇಟ್ಕೊಂಡು ಇವತ್ತು ಈ ರೀತಿಯ ಒಂದು ಪೊಲಿಟಿಕಲ್ ಗೇಮನ್ನು ಆಡ್ತಾ ಆಡಲಿಕ್ಕೆ ಹೊರ ಹೊರಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದು ಕಾಂಗ್ರೆಸ್ ಪಕ್ಷದವರಿಗೆ ಶೋಭೆ ತರೋದಿಲ್ಲ. ಏಕೆಂದರೆ ಕಾಂಗ್ರೆಸ್ ಪಕ್ಷದ ಒಂದು ನಾವು ಇತಿಹಾಸವನ್ನು ನೋಡಿದಾಗ ಅವರ ಒಂದು ಆಡಳಿತ ಅವಧಿಯಲ್ಲಿ ಅವರು ತೆಗೆದುಕೊಂಡಂಥ ತೀರ್ಮಾನಗಳು, ಅವರು ತೆಗೆದುಕೊಂಡಂಥ ನಿರ್ಧಾರಗಳೇನಿದೆ, ಈ ದೇಶದ ಒಂದು ವ್ಯವಸ್ಥೆ ಮೇಲೆ ಏನೆಲ್ಲ ಪರಿಣಾಮವನ್ನು ಬೀರಿದೆ ಅಂತಕ್ಕಂಥದ್ದು ಕೂಡ ನಾನೇನಲ್ಲಿ ವಿಶೇಷವಾಗಿ ಹೇಳಬೇಕಾಗಿಲ್ಲ, ಇತಿಹಾಸದಲ್ಲಿ ದಾಖಲಾಗಿರ್ತಕ್ಕಂಥದ್ದು. ಜವಾಹರ್ಲಾಲ್ ನೆಹರು ಅವರಾಗಿರ್ಬೋದು, ಇಂದಿರಾ ಗಾಂಧಿಯವರಾಗಿರ್ಬೋದು, ಹಾಗೆ ರಾಜೀವ್ ಗಾಂಧಿಯವರ ಒಂದು ಆಡಳಿತ ಅವಧಿಯಲ್ಲಿ ಆದಂಥ ಒಂದು ಘಟನೆಗಳಾಗಿರ್ಬೋದು, ಸಾಕಷ್ಟು ಪ್ರಮಾದಗಳನ್ನು ಅವರು ಕೂಡ ಅವರ ಒಂದು ರಾಜಕೀಯ ಒಂದು ವ್ಯವಸ್ಥೆ ಅಡಿಯಲ್ಲಿ ಹಾಗೆ ಅವರ ಒಂದು ಸರ್ಕಾರದ ಒಂದು ವ್ಯವಸ್ಥೆ ಅಡಿಯಲ್ಲಿ ಸಾಕಷ್ಟು ಪ್ರಮಾದಗಳನ್ನು ಅವರು ಕೂಡ ಮಾಡಿರ್ತಕ್ಕಂಥದ್ದು. ಆದರೆ ಇವತ್ತು ಎಲ್ಲೋ ಒಂದು ಕಡೆ ಕೇಂದ್ರದ ಗೃಹ ಸಚಿವರಾದಂಥ ಅಮಿತ್ ಶಾಜಿಯವರು ಏನೋ ಮಾಡದ ತಪ್ಪನ್ನು ಮಾಡಿದ್ದಾರೆ ಅನ್ನೋ ಒಂದು ನೆಪ ಇಟ್ಟುಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದವರು ಇವತ್ತು ಕೇಂದ್ರದ ಗೃಹ ಸಚಿವರು ರಾಜೀನಾಮೆಯನ್ನು ನೀಡಲೇಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಏನು ಮಾಡ್ತಿದ್ದೀರಾ? ನಿಮಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ನಾನು ನಿನ್ನೆ ಕೂಡ ಮಾತನಾಡಿದ್ದೆ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಕೂಡ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ನರೇಂದ್ರ ಮೋದಿಯವರು ನರಹಂತಕ ಅಂತಕ್ಕಂಥ ಒಂದು ಮಾತನ್ನು ಕೂಡ ಪ್ರಸ್ತಾಪಿಸಿದರು. ಹಾಗಾಗಿ ನಾನು ಕೇಳಲಿಕ್ಕೆ ಬಯಸ್ತೀನಿ, ಕಾಂಗ್ರೆಸ್ ಪಕ್ಷದವರು ಏನು ಇವತ್ತು ನೀವು ಅಮಿತ್ ಶಾಜಿಯವರ ಒಂದು ರಾಜೀನಾಮೆಯನ್ನು ಕೇಳ್ತಾ ಇದ್ದೀರಾ, ನಾನು ಕೂಡ ಕೇಳ್ತಾ ಇದ್ದೀನಿ, ನಿಮಗೇನಾದರೂ ಸಂವಿಧಾನದ ಮೇಲೆ ವಿಶ್ವಾಸ ಇದ್ದರೆ, ನಂಬಿಕೆ ಇದ್ದರೆ, ಏನು ಇವತ್ತು ದೇಶದ ಪ್ರಧಾನಿಗಳನ್ನು ಇಡೀ ರಾಷ್ಟ್ರವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಗುರುತಿಸಲಿಕ್ಕೆ ನೆರವಾದಂಥ ನಮ್ಮ ಹೆಮ್ಮೆಯ ಪ್ರಧಾನಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರನ್ನ ನರಹಂತಕ ಅಂತ ಕರೆದರು. ಶ್ರೀ ಮುಖ್ಯಮಂತ್ರಿಗಳಾದಂಥ ಮುಖ್ಯಮಂತ್ರಿಗಳಾದಂಥ ಶ್ರೀ ಶ್ರೀ ಸಿದ್ದರಾಮಯ್ಯನವರು ಇವರು ಕೂಡ ರಾಜೀನಾಮೆ ಕೊಡಬೇಕಾಗುತ್ತೆ. ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ನೀಡಿದರೆ ಅಮಿತ್ ಶಾಜಿಯವರು ರಾಜ ರಾಜೀನಾಮೆಯನ್ನು ನೀಡ್ತಾರೆ. ನೀವು ಹೇಗೆ ಸಂವಿಧಾನವನ್ನು ಇಟ್ಕೊಂಡು ಕಾನೂನಾತ್ಮಕವಾಗಿ ಮಾತನಾಡಲಿಕ್ಕೆ ಹೊರಟಿದ್ದೀರೋ ಹಾಗೆ ನಾವು ಕೂಡ ಕಾನೂನಾತ್ಮಕವಾಗಿ ಮಾತನಾಡಲಿಕ್ಕೆ ಹೊರಟಿದ್ದೀವಿ. ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮ ಸಿದ್ದರಾಮ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ನೀಡಲಿ ಅವರು, ಆಮೇಲೆ ಅಮಿತ್ ಶಾಜಿಯವರು ರಾಜೀನಾಮೆಯನ್ನು ನೀಡ್ತಾರೆ. ಅದನ್ನು ಬಿಟ್ಟು ನೀವು ಈ ರೀತಿ ಕೊಳಕು ರಾಜಕೀಯವನ್ನು ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ.
ಸಾಕಷ್ಟು ಜನರನ್ನು ಗಮನಿಸ್ತೇವೆ ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಕುತ್ಕೊಂಡು ಎಷ್ಟು ಜನ ಇವತ್ತು ಸಂವಿಧಾನವನ್ನು ಮುಂದಿಟ್ಟುಕೊಂಡು ಅಂಬೇಡ್ಕರ್ ಹೆಸರನ್ನು ಇಟ್ಕೊಂಡು ಕೂಗಾಡ್ತಾಯಿದ್ರು, ಪ್ರತಿಭಟನೆ ನಿರತರಾಗಿದ್ದರು. ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಕೇವಲ ಕೊಳಕು ರಾಜಕೀಯ ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ದೇಶದ ಜನರಿಗೆ ಗೊತ್ತಿದೆ ಕಾಂಗ್ರೆಸ್ನ ಒಂದು ಇತಿಹಾಸ, ನೀವೆಲ್ಲ ಏನೆಲ್ಲ ಮಾಡಿದ್ದೀರಾ ಅಂತ. ನಾನೇನು ವಿಶೇಷವಾಗಿ ಪದೇ ಪದೇ ಹೇಳಬೇಕಾಗಿಲ್ಲ. ನಿಮ್ಮ ಒಂದು ಆಡಳಿತಾವಧಿಯಲ್ಲಿ ಅದೇ ಆದಂಥ ಒಂದಿಷ್ಟು ಘಟನೆಗಳು, ಬಡತನ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಭಯೋತ್ಪಾದನೆ. ಈ ಭಯೋತ್ಪಾದನೆ ಅಂತ ವಿಚಾರದಲ್ಲಿ ನೀವು ನಡ್ಕೊಂಡಂಥ ರೀತಿ ಇದೆಯಲ್ಲ, ನಿಜಕ್ಕೂ ಕೂಡ ನಾಚಿಕೆ ಆಗುತ್ತೆ ಹೇಳ್ಕೊಳ್ಳೋದಕ್ಕೆ. ಭಾರತದ ಸಂಸತ್ತಿನ ಮೇಲೆ ದಾಳಿ ಮಾಡಿದಂಥ ಅಫ್ಜಲ್ ಗುರುವನ್ನು ಹದಿಮೂರು ವರ್ಷ ಸಾಕೊಂಡಿದ್ದೀರಿ ನೀವುಗಳು, ಬಿರಿಯಾನಿ ಹಾಕ್ಕೊಂಡು. ದೇಶದ ಪ್ರಜಾಸತ್ತಾತ್ಮಕ ದೇಗುಲ ಅಂತ ಕರ್ಸ್ಕೊಳ್ತಕ್ಕಂಥ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಗುತ್ತೆ. ಅಪರಾಧಿಯನ್ನು ಹದಿಮೂರು ವರ್ಷ ಸಾಕೊಂಡಿತ್ತು ಈ ದೇಶ. ಆವಾಗ ನಿಮಗೆ ಸಂವಿಧಾನ ನೆನಪಾಗಲಿಲ್ವಾ? ಅಂಬೇಡ್ಕರ್ ನೆನಪಾಗಲಿಲ್ವಾ? ಈ ದೇಶದ ಉದ್ದಗಲಕ್ಕೂ ಸರಣಿ ಸ್ಫೋಟಗಳನ್ನು ಮಾಡಿದಂಥವರು, ಈ ದೇಶದ ಉದ್ದಗಲಕ್ಕೂ ಸ್ಫೋಟವನ್ನು ನಡೆಸಿದಂಥವರು. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಮಾರ್ಚ್ ಹದಿಮೂರನೇ ತಾರೀಕು ದೇಶದ ವಾಣಿಜ್ಯ ನಗರ ಅಂತ ಕರೆಸ್ಕೊಳ್ತಕ್ಕಂಥ ಮುಂಬೈ ನಗರದ ಮೇಲೆ ಸೀರಿಯಲ್ ಅಟ್ಯಾಕ್ ಆಗುತ್ತೆ, ಸರಣಿ ಬ್ಲಾಸ್ಟ್ ಆಗುತ್ತೆ. ಇದರ ಮುಖ್ಯ ರೂವಾರಿ ಯಾರು? ದಾವೂದ್ ಇಬ್ರಾಹಿಂ. ಮೂವತ್ತು ವರ್ಷ ಆಯಿತು ಘಟನೆಯಾಗಿ, ನೂರಾರು ಜನ ಸಾವನ್ನಪ್ಪಂಥ, ಸಾವಿರಾರು ಜನ ಗಾಯಗೊಂಡಂಥ ಒಂದು ಘಟನೆ ಅದು ಮುಂಬೈ ಸರಣಿ ಸ್ಫೋಟ. ಈ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಕೂಡ ನಮ್ಮ ಕರ್ನಾಟಕದ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಭಾರತದ ಇತರೆ ರಾಜ್ಯದಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಇವತ್ತು ಕೂಡ ದಾವೂದ್ ಇಬ್ರಾಹಿಂ ಇಬ್ರಾಹಿಂಗೆ ಸಂಬಂಧಪಟ್ಟಂತೆ ಏನು ಕ್ರಮ ಕೈಗೊಂಡಿದ್ದೀರಿ? ಆತ ಇವತ್ತು ಕೂಡ ಪಾಕಿಸ್ತಾನದಲ್ಲಿ ಸುರಕ್ಷಿತವಾಗಿ ಓಡಾಡ್ಕೊಂಡಿದ್ದಾನೆ. ನಮ್ಮ ದೇಶದಲ್ಲಿ ಹುಟ್ಟಿ ಇಲ್ಲಿ ಅನ್ನ ತಿಂದು ಇಲ್ಲಿ ಬೆಳೆದು ಇಲ್ಲಿ ಆತ ತನ್ನ ಒಂದು ಭೂಗತ ಲೋಕವನ್ನು ನಡೆಸ್ಕೊಂಡು ದೇಶಕ್ಕೆ ಬಾಂಬಿಟ್ಟು ಹೋದಂಥವನು. ಇವತ್ತು ಕೂಡ ಅದನ್ನು ಕರ್ಕೊಂಡು ಬರಲಿಕ್ಕೆ ನಿಮಗೆ ಸಾಧ್ಯ ಆಗಲಿಲ್ಲ. ಭಯೋತ್ಪಾದನೆ ಅಂತ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷ ನಡೆದುಕೊಂಡಂಥ ರೀತಿ ಇದೆಯಲ್ಲ, ನಿಜಕ್ಕೂ ನಾಚಿಕೆಗೇಡು. ಆದರೆ ಇವತ್ತು ಜಮ್ಮು ಮತ್ತು ಕಾಶ್ಮೀರದ ಒಂದು ವಿಚಾರದಲ್ಲಿ ನಮ್ಮ ದೇಶದ ಹೆಮ್ಮೆಯ ಗೃಹ ಸಚಿವರಾದಂಥ ಅಮಿತ್ ಶಾಜಿಯವರು ತೆಗೆದುಕೊಂಡಂಥ ನಿರ್ಣಯ ಏನಿದೆ, ತರ್ಟಿ ಫೈವ್ ಕಲಂ ಆಗಿರ್ಬೋದು, ತ್ರೀ ಸೆವೆಂಟಿ ಆ್ಯಕ್ಟ್ ಆಗಿರ್ಬೋದು, ಕಾಶ್ಮೀರದಲ್ಲಿ ಪದೇ ಪದೇ ಭಯೋತ್ಪಾದಕರು ಬಾಲ ಬಿಚ್ಚಿದಂಥ ಸಂದರ್ಭ ಸಂದರ್ಭದಲ್ಲಿ, ಪ್ರತ್ಯೇಕತಾವಾದಿಗಳು ದೇಶ ವಿರೋಧಿ ಒಂದು ಘೋಷಣೆಯನ್ನು ಕೂಗಿದಂಥ ಸಂದರ್ಭದಲ್ಲಿ ಅವರಿಗೆ ನೀವು ತುಷ್ಟೀಕರಣ ಮಾಡಿಕೊಂಡು, ಪೋಷಣೆ ಮಾಡಿಕೊಂಡು, ಅವರಿಗೆ ಹಣ ಸಂದಾಯ ಮಾಡಿಕೊಂಡು, ಅವ್ರ ಹೆಗಲ ಮೇಲೆ ಕೈ ಹಾಕ್ಕೊಂಡು ನೀವು ಮಾಡಿದಂಥ ಒಂದು ಆಟಗಳು ಜನರಿಗೆ ಗೊತ್ತಿದೆ. ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಪ್ರಿಯಾಂಕಾ ಗಾಂಧಿಯವರೇ, ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ಕೃಷ್ಣ ಬೈರೇಗೌಡರೇ, ದಿನೇಶ್ ಗುಂಡೂರಾವ್ ಅವರೇ, ನೀವು ಸಾಕಷ್ಟು ಕಾಂಗ್ರೆಸ್ ಪಕ್ಷದ ಯಾರೇ ಆಗಿರ್ಬೋದು, ನಾನು ಕೇಳಲಿಕ್ಕೆ ಬಯಸ್ತೀನಿ, ದೇಶದ ಭದ್ರತಾ ವಿಚಾರವಾಗಿ ನಿಮ್ಮ ಒಂದು ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನೀವು ಅವರು ಐ ಐವತ್ತೇಳು ವರ್ಷ ದೇಶವನ್ನು ಆಳಿದಿರಿ. ಒಂದು ಕಠಿಣ ಒಂದು ನಿಲುವನ್ನು ಒಂದು ದೇಶಕ್ಕಾಗಿ, ದೇಶದ ಭದ್ರತೆಗಾಗಿ ತೆಗೆದುಕೊಳ್ಳೋಕ್ಕೆ ನಿಮ್ಗೆ ಸಾಧ್ಯ ಆಗಲಿಲ್ಲ. ಆದರೆ ಅಮಿತ್ ಶಾಜಿ ಅವರು ತೆಗೆದುಕೊಂಡರು.
ಕಾಶ್ಮೀರದ ವಿಚಾರದಲ್ಲಿ ಕಾಶ್ಮೀರದ ವಿಚಾರವರೆಗೆ ಅವ್ರು ತಿಳ್ಕೊಂಡ ನಿಲುವಿದೆಯಲ್ಲ, ಚಿನ್ನದ ಅಕ್ಷರದಲ್ಲಿ ಬರೆದಿಡ್ಬೇಕು ನಾವುಗಳು. ಯಾವನೊಬ್ಬ ಬೇವರ್ಸಿ ಹೇಳ್ತಿದ್ದ ನಿನ್ನೆ ಕರ್ನಾಟಕದ ಚಿಂತಾಮಣಿ ಕೂತ್ಕೊಂಡು, ಚಿಂತಾಮಣಿ ತಾಲೂಕು ಪಂಚಾಯತಿ ಉಪಾಧ್ಯಕ್ಷ ಅಂತ ಅವನು ಅಯೋಗ್ಯ, ದೇಶದ ಗೃಹ ಸಚಿವರನ್ನು ಮಾರ್ವಾಡಿ ಅಂತಾನೆ, ಫೋರ್ ಟ್ವೆಂಟಿ ಅಂತಾನೆ. ಅಮಿತ್ ಶಾಜಿಯವರು ಫೋರ್ ಟ್ವೆಂಟಿ ಅಲ್ಲ, ನೀವುಗಳು ಫೋರ್ ಟ್ವೆಂಟಿಗಳು. ನಿಮ್ಮ ಫೋರ್ ಟ್ವೆಂಟಿ ಆಟವನ್ನು ಕಾಂಗ್ರೆಸ್ನವರು ಬಿಟ್ಬಿಡಿ ದಯವಿಟ್ಟು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗಿರ್ಬೋದು, ಸಂಘ ಪರಿವಾರದವನ್ನು ಯಾಕೆ ಹೇಳ್ತಿರ್ತೀರಿ ಎಲ್ಲ ಕಡೆಗೂ ನೀವು? ಏನು ಮಾಡೋಕ್ಕೆ ಹೊರಟಿದ್ದೀರಿ ದೇಶನ? ಎಲ್ಲಿಗೂ ಹೋಗೋದಿಲ್ಲ. ಮುಂದಿನ ದಿನಗಳಲ್ಲಿ ಮತ್ತೆ ಬರ್ತೀನಿ ಇಂತಹ ವಿಚಾರಗಳನ್ನು ಮುಂದಿಟ್ಟುಕೊಂಡು ಕಾಂಗ್ರೆಸ್ ಪಕ್ಷದವರಿಗೆ. ನೀವು ಯಾವತ್ತು ಕರ್ನಾಟಕದಲ್ಲಿ ಏನು ಮಾಡಲಿಕ್ಕೆ ಹೊರಟಿದ್ದೀರಿ ಅವತ್ತು ಗೂಂಡಾಗಿರಿ, ಇದಕ್ಕೆ ಉತ್ತರವನ್ನು ಕೊಡ್ತಾ ಇರ್ತೀನಿ ನಾನು. ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ ವೀಕ್ಷಕರೇ. ನನ್ನ ಈ ಒಂದು ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಮಸ್ಕಾರ ವೀಕ್ಷಕರೇ, ನಾನು ಪ್ರಮೋದ ಕರಗೂರು. ಧನ್ಯವಾದಗಳು.